ಸರ್, ಈಗ ಜಾತಿ ಗಣತಿ ಬಗ್ಗೆ ಸಚಿವ ಸಂಪುಟದಲ್ಲಿ ನಿನ್ನೆ ಮಂಡನೆ ಆಗಿದೆ. ಪರ ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ.
ಪರ ವಿರೋಧ ಖಂಡಿತವಾಗಿ ಇರುತ್ತೆ. ಇದರಲ್ಲಿ ಏನು ಸಾಧಕ ಬಾಧಕ ಅನ್ನೋದು ಕೂಡ ಸಾರ್ವಜನಿಕವಾಗಿನೂ ಚರ್ಚೆ ಆಗ್ಲಿ, ನಾವು ಚರ್ಚೆಯನ್ನ ಸ್ವಾಗತ ಮಾಡ್ತೇವೆ ಮತ್ತು ಇದನ್ನ ಮುಂದಿನ ವಾರ ಸಂಪುಟದಲ್ಲಿ ಕೂಡ ನಾವು ಚರ್ಚೆ ಮಾಡ್ತೇವೆ. ಇನ್ನೂವರೆಗೂ ಕೂಡ ಈಗ ನಿನ್ನೆ ಓಪನ್ ಆಗಿದೆ ಅಷ್ಟೇ. ಅದರಲ್ಲಿ ಏನು ಅಂಶಗಳು ಇದಾವೆ ಅನ್ನೋದನ್ನ ನಾವು ಕೂಡ ಓದಿ ನೋಡ್ಬೇಕು. ಓದಿ ನಂತರ ಅದನ್ನ ಚರ್ಚೆ ಮಾಡಿ ಕೊನೆಗೆ ತೀರ್ಮಾನ ಮಾಡ್ತಕ್ಕಂತಹದ್ದು. ಒಟ್ಟಾರೆ ನಾವು ಬಹಳ ಜನ ಎಲ್ಲಾ ವರ್ಗದಲ್ಲಿಯೂ ಕೂಡ, ಅದು ಎಲ್ಲ 1A ಆಗ್ಬೋದು, 2A ಆಗ್ಬೋದು, 2B, 3A, 3B, ಅಂದ್ರೆ ಹಿಂದುಳಿದ ವರ್ಗಗಳು, ಅದರಲ್ಲಿ ಒಕ್ಕಲಿಗರು, ಲಿಂಗಾಯತರು ಎಲ್ಲಾರನ್ನೂ ಸೇರಿಸ್ಕೊಂಡು ಈ ಜಾತಿ ಗಣತಿಯನ್ನೇ ನೋಡಿದಾಗ ಹಿಂದುಳಿದವರ ಸಂಖ್ಯೆ ಬಹಳ ಇದೆ. ಹಾಗಾಗಿ ಈಗ ಹಾಲಿ ಏನು ಹಿಂದುಳಿದವರಿಗೆ ಇರ್ತಕ್ಕಂತ ಮೀಸಲಾತಿ ಅವರಿಗೆ ನ್ಯಾಯ ಕೊಡೋದಕ್ಕೆ ಆಗ್ತಾ ಇಲ್ಲ. ಹಿಂದುಳಿದವರಿಗೆ ಇರ್ತಕ್ಕಂತ ಮೀಸಲಾತಿಯನ್ನ 51%ಗೆ ಹೆಚ್ಚಿಸಬೇಕು ಅಂತಾನು ಶಿಫಾರಸ್ ಮಾಡಿದ್ದಾರೆ.